ಫುಟ್ಪಾತ್ ಅಲ್ಲಿ ಮೆಂಟೇನ್ ಮಾಡ್ತಾರೆ ಹಾಗಾದ್ರೆ?
ಫಿನಿಶಿಂಗ್ ಮಾಡಿಲ್ಲ ಸರ್.
ಎಲ್ಲಿ ಲೆವೆಲ್ ಇದೆ? ಇದು ಲೆವೆಲ್ ಇದು?
ಫೈನಲ್ ಆಗಿ ಹ್ಯಾಮರ್ ಫಿನಿಶಿಂಗ್.
ಎಲ್ಲದಕ್ಕೂ ಹೇಳಕ್ ಬರ್ಬೇಡ ನೀನು.
ಬಂದವನ.
ಇಲ್ಲಿ ಡಿಪ್ರೆಷನ್ ಐತೆ.
ಇಲ್ಲ, ಒಂದು ಇರೋದು.
ಈಗ ಆನ್ಲೈನ್ ಹೇಳಿಲ್ಲ ಅಲ್ಲಿ. ಹಿಂಗ್ ಹೇಳಿದ್ರೆ ಡಿಪ್ರೆಷನ್.
ಅಲ್ಲ, ಸೆಕೆಂಡ್.
ಏನಪ್ಪ, ನಿನ್ಗೆ ಹೈಟ್ ಇತ್ತು ಅಂದ್ರೆ ನೀನ್ ರಸ್ತೆ ಸರಿಗಿಲ್ಲ ಅಂದ್ಬಿಟ್ಟು ಫುಟ್ಪಾತ್ ಹಾಳು ಮಾಡ್ಬಿಡೋದಾ? ರಸ್ತೆ ಹೈಟ್ ಇಟ್ಕೊ ನೀನ್ ಹಾಗಾದ್ರೆ. ನೀನ್ ಅದು ಮಾಡಕ್ಕಾಗಲ್ಲ, ಇದನ್ನು ಲೆವೆಲ್ ಇಟ್ಕೊಳಕ್ಕಾಗಲ್ಲ ಮತ್ತೆ.
ಅದೇ ನಾನು ಬಂದಿದ್ದೀನಿ ಅಲ್ಲಿಗೆ.
ನೀನ್ ಕಣ್ ಕಾಣಲ್ವೇನ್ರಿ ನಿಮಗೆ ಅಲ್ಲಿ? ಇನ್ನೇನು ಕ್ಲೀನ್ ಮಾಡ್ತಾರೆ ನಿಮಗೆ?
ಡಿಪ್ರೆಷನ್ ಸರ್, ಡಿಪ್ರೆಷನ್ ಸರ್, ಮಾಡಿಸಿ ಸರ್, ಡಿಪ್ರೆಷನ್.
ಎಷ್ಟು ಮಲ್ ಮಾಡ್ತಾರೆ ನಿಮಗೆ? ಇದು ಹಳೆ ಕೆಲಸ ಅಂತ ಹೇಳಿ ಏನು ನೀವು ಈ ಕಡೆ ಕೂಡ ಏನು ಮಾಡಿಲ್ಲ. ಏನ್ ಮಾಡ್ಸಿದ್ದೀರಪ್ಪ? ಏನ್ ಕ್ಲೀನ್ ಆಗಿದೆ ಇಲ್ಲೆಲ್ಲ? ಇವತ್ತು ಜನ ಬಿಡಿ, ನೀನ್ ಯಾರು ಇಲ್ಲಾಂದ್ರೆ I going to cancel. ನಾನು I'm going to take action both of ನಿಮ್ಮ ಮೇಲೆ ನಾನು.
ಮಾಡಿ
ಇವೆಲ್ಲ ಚೇಂಜ್ ಮಾಡಿ ಶ್ರೀನಿವಾಸ್ ನಿಮ್ ಜವಾಬ್ದಾರಿ, ಅರ್ಥ ಆಯ್ತಾ? ಅವರು ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ಅವ್ರು ಕೇಳಕ್ಕಾಗೋದಿಲ್ಲ. ಇವೆಲ್ಲ ಕೆಲಸ ಕಂಪ್ಲೀಟ್ ಮಾಡಬೇಕು. ಮುಂದಿನ ಸೋಮವಾರ ಪುನಃ ನಾ ಚರ್ಚೆಗೆ ಬರೋಷ್ಟೊಳಗಡೆ ಇದು ಎಂಟೈರ್ ಕ್ಲೀನ್ ಆಗಿರ್ಬೇಕು. ಆ ಎದುರುಗಡೆದು ಅಷ್ಟೇ ಕಂಪ್ಲೀಟು. ಎಲೆಕ್ಟ್ರಿಸಿಟಿ ಮತ್ತು ಅದಿಲ್ಲ, ಇದು ಬಿಟ್ಟಿದ್ದೀವಿ, ಟೇಬಲ್ ಹಾಕಲಿಲ್ಲ, ಅವೆಲ್ಲ ನನಗೆ ಏನು ಹೇಳ್ಬಾರ್ದು, ಅದು ಹೇಳ್ಬಾರ್ದು. ಚಪ್ಪಲಿ ಸ್ಟ್ಯಾಂಡ್ ಶಿಫ್ಟ್ ಮಾಡ್ರಿ ಅಲ್ಲಿಗೆ. ಆಮೇಲೆ ಇವರಿಗೆ ಬೇರೆ ಎಲ್ಲಿ ವ್ಯವಸ್ಥೆ ಮಾಡಕ್ಕೆ ಹೇಳಿದ್ದೀರಿ, ಅವ್ರ ಜೊತೆ ಮಾತಾಡಿಸ್ಬಿಟ್ಟು ಅವ್ರಿಗೆ ಬೇರೆ ವ್ಯವಸ್ಥೆ ಮಾಡ್ತೀವಿ. ನಿಮ್ಮ ಫಸ್ಟ್ ಮಾತಾಡ್ಬಿಟ್ಟು ಅವ್ರಿಗೆ ಬೇರೆ ವ್ಯವಸ್ಥೆ. ಅಲ್ಲ, ಅಂಡುಲೇಷನ್ ಅಷ್ಟಿದೆ, ನಿಮ್ಗೆ ಗೊತ್ತಾಗೋದಿಲ್ಲ, ಅಷ್ಟು ಕೆಟ್ಟದಾಗಿ ಮಾಡ್ತೀರಿ ನೀವು. ಇದು ಅಲ್ಲಿವರೆಗೂ ಇದೆಯಾ? ಎಕ್ಸ್ಟೆಂಡ್ ಮಾಡಲ್ವ ನೀವು? ಅಲ್ಲಿವರೆಗೆ ಏನು ಮಾಡಿದ್ದೀವಿ? ರೈಲಿಂಗ್ ಹಾಕಿದ್ದಾರೆ, ಕಷ್ಟ ಆಗ್ಬೋದು.
ಸರ್, ಇಲ್ಲಿಗೆ ಹಾಕ್ಬೇಕು.
ರೋಡ್ ಎಲ್ಲ ಕಷ್ಟ ಆಗ್ಬೋದು.
ಸರ್. ಇಲ್ಲ ಸರ್, ಇಲ್ಲಿ ಬೇಡ.
ನೆಕ್ಸ್ಟ್ ಒಳಗೆ ಬರ್ತೀರಾ ನೋಡಿ ಇಲ್ಲಿ. ಸ್ವಲ್ಪ ಜಾಗ ನಿಮಗೆ ಸ್ಪೇಸ್, ಸ್ವಲ್ಪ ಜಾಗನೂ ಸಿಗುತ್ತೆ ಅಲ್ಲಿ. ತುಂಬಾ ಹಾಕ್ಬಿಟ್ರೆ ಅದು ಕಷ್ಟ ಆಗುತ್ತೆ. ವೆಹಿಕಲ್ ನಿಲ್ಬಾರ್ದು ಅಲ್ಲಿ. ಟೆಂಡರ್ ಮಾಡಿ, ನೆಕ್ಸ್ಟ್ ವೆಹಿಕಲ್ಗೆ ಟೆಂಡರ್ ಮಾಡಿ, ಚಪ್ಪಲಿ ಸ್ಟ್ಯಾಂಡ್ ಟೆಂಡರ್ ಇಮಿಡಿಯೇಟ್ ಕಾಲ್ ಮಾಡಿ ಮಾಡಿ. ನೆಕ್ಸ್ಟ್ ವೀಕ್ ಒಳಗಡೆ ಎಲ್ಲ ಕಂಪ್ಲೀಟ್ ಆಗ್ಬೋದು.